ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು, ಜನನ ಮರಣದ ದುಃಖ ಭವಜೀವಿಗುಂಟೆಂದೆ, ಗುರುಪಾದ ನಂಬಿದರೆ ಭಯವಿಲ್ಲೆಂದೆ, ಮೋಕ್ಷ ಬಂಧನಕ್ಕೆ ಸಿಲುಕಬೇಡೆಂದೇ, ಯೋಗಿ ತ್ಯಾಗಿಗಳಲ್ಲಿ ವಿರಸವು ಬೇಡೆಂದೇ ಅಂಥೇಳಿ ಗರಗದ ಶ್ರೀಮಜ್ಜಗದ್ಗುರು ಮಡಿವಾಳೇಶ್ವರ ಮಹಾಸ್ವಾಮಿಗಳು ಭಕ್ತರಿಗೆ ನಿತ್ಯವೂ ಉಪದೇಶ ಮಾಡ್ತಿದ್ರು ಅವರು. ಏನಂದ್ರೆ, ನೋಡಪ್ಪ, ಸಂಸಾರದೊಳಗೆ ಹುಟ್ಟಿ ನೀ ಬಂದಿ ಅಂದ್ರೆ ಸುಖ ದುಃಖ ಎರಡೂ ನಿನ್ನ ಬೆನ್ನು ಹತ್ತಿ ಇರ್ತಾವವು. ದುಃಖ ಬಂತು ಅಂತ ಹೇಳಿ ಹೆದರಬೇಡ, ಸದ್ಗುರುವಿನ ಪಾದವನ್ನು ಬಿಡಬೇಡ. ಯಾವಾತನು ಸದ್ಗುರುನಾಥನ ಶ್ರೀಪಾದಕ್ಕೆ ಶರಣಾಗಿದಾನ ಅವ ಎಂಥ ಕಷ್ಟ ಬಂದರೂ ಸಹಿತ ಭಯ ಪಡುವ ಅವಶ್ಯಕತೆ ಇಲ್ಲ. ಯಾವ ಮಹಾತ್ಮರ ಕಂಡ್ರಪ್ಪ ಅಂದ್ರೆ ಅವರಿಗೆ ಶಿರಬಾಗಿ ನಮಿಸು, ಅವರ ಮನಸ್ಸನ್ನು ಒಲಿಸು, ಅದರಿಂದ ನಿನ್ನ ಕಷ್ಟಗಳು ದೂರವಾಗಿ ಸಂಸಾರದ ಸುಖವನ್ನು ಪಡೆದು ನೀ ಮುಕ್ತನಾಗಿ ಹೋಗುತ್ತಿ ಅಂಥೇಳಿ ಅಗದಿ ಸರಳ ಭಾಷೆಯೊಳಗೆ ಭಕ್ತರಿಗೆ ಮಡಿವಾಳಜ್ಜವರು ಉಪದೇಶವನ್ನು ಮಾಡ್ತಿದ್ರಂತ. ಹುಟ್ಟಿ ಬಂದಿದ್ದೀವಪ್ಪ ಅಂದಮೇಲೆ ನಮ್ಮ ಜೋಡಿ ಕಷ್ಟ ಹುಟ್ಟೆ ಬಂದಿರ್ತೈತ್ರಿ. ಯಾಕಪ್ಪ ಅಂದ್ರೆ ಅದು ನಾವು ಮಾಡಿದಂಥ ಕರ್ಮ. ಹಾಗಾಗಿ ಕಷ್ಟ ಬಂತು ಅಂತ ಹೇಳಿ ಎದೆಗುಂದಬಾರದು. ನಾವು ನಂಬಿದಂಥ ಗುರುವಿನ ಒಂದು ನಾಮಸ್ಮರಣೆಯನ್ನು ಬಿಡಬಾರದು. ಆ ನಾಮಸ್ಮರಣೆ ಐತೆ ನೋಡ್ರಿ, ಅದು ಏನು ಮಾಡ್ತೈತಿಪ್ಪ ಅಂದ್ರೆ ಆ ಕಷ್ಟವನ್ನು ಎದುರಿಸುವಂತಹ ಧೈರ್ಯವನ್ನು ನಮಗೆ ತುಂಬತೈತಿ. ಒಂದು ನೂರು ಪಟ್ಟ ಆಗುವಂತಹ ಕಷ್ಟದೊಳಗೆ ಒಂದು ಹತ್ತು ಪಟ್ಟಾದರೂ ಸಹಿತ ನಮಗೆ ಅದರ ಪರಿಣಾಮ ಕಡಿಮೆ ಆಗತೈತಿ. ಇಷ್ಟು ಮಾತ್ರ ನಿಶ್ಚಿತ ನಿಶ್ಚಿತ ನಿಶ್ಚಿತ. ಅದಕ್ಕೆ ಮಡಿವಾಳಜ್ಜವರು ಹೇಳಿದಂಗೆ ಜೀವನವನ್ನು ಧೈರ್ಯದಿಂದ ಎದುರಿಸುವಂತಹ ಒಂದು ಪ್ರಯತ್ನವನ್ನು ಮಾಡಬೇಕು. ಈ ಪ್ರಯತ್ನ ನಮ್ಮ ಮನಸ್ಸನ್ನು ಆ ಸದ್ಗುರುನಾಥನಲ್ಲಿ ಕೇಂದ್ರೀಕರಿಸಿದಾಗ ಮಾತ್ರ ಸಾಧ್ಯವಾಗತೈತೆ ನೋಡ್ರಿ.
ಈ ಒಂದು ಯುಗ ಹೆಂಗೈತಿ ಕಲಿಯುಗ ಅಂತಂದ್ರೆ, ಉದ್ಯೋಗ ಇದ್ದವಂಗ ಒಂದು ಚಿಂತೆ, ಉದ್ಯೋಗ ಇಲ್ಲದವಂಗ ಒಂದು ಚಿಂತೆ, ಗೃಹಸ್ಥನಿಗೆ ಒಂದು ದುಃಖ, ಸನ್ಯಾಸಿಗೆ ಒಂದು ದುಃಖ, ಹೆಣ್ಣಿಗೆ ಒಂದು ದುಃಖ, ಗಂಡಿಗೆ ಒಂದು ದುಃಖ. ದುಃಖ ತಪ್ಪಿದ್ದನ ಅಲ್ರಿ. ಆ ದುಃಖದ ಜೊತೆಗೆ ಜೀವನವನ್ನು ಸಾಗಿಸುವ ಪಾಠವನ್ನು ಕಲ್ಕೊಳ್ಬೇಕು ಇಷ್ಟ. ಅದಕ್ಕೆ ಏನು ಮಾಡಬೇಕು ಅಂತಂದ್ರೆ, ಸದ್ಗುರುನಾಥನ ಒಂದು ಚಿಂತನೆಯನ್ನು ಸ್ಮರಣೆಯನ್ನು ನಾವು ಯಾವಾಗಲೂ ಮಾಡ್ಕೋತ ಇದ್ದೀವಪ್ಪ ಅಂದ್ರೆ ನಿಶ್ಚಿತವಾಗಿಯೂ ಸಹಿತ ನಮಗೆ ಆ ಒಂದು ಕಷ್ಟಗಳನ್ನು ಎದುರಿಸುವ ಧೈರ್ಯ ಪ್ರಾಪ್ತಿಯಾಗತೈತಿ. ಮತ್ತೊಂದು ಹೇಳ್ತೇನೆ ನಿಮಗೆ ಏನಂತಂದ್ರೆ, ಸಂಸಾರದೊಳಗೆ ಶಾಶ್ವತವಾದಂತಹ ಸುಖವನ್ನು ಹೊಂದಲಿಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಅತಿಯಾದ ಒಂದು ಸುಖದ ಅಪೇಕ್ಷೆಯನ್ನು ನಾವು ಎಂದೂ ಮಾಡೋಕೆ ಹೋಗಬಾರ್ದು. ಬಂದಿದ್ದು ಬರಲಿಪ್ಪ, ನಿನ್ನ ದಯೆ ಒಂದು ಇರಲಿಪ್ಪ ಅಂಥೇಳಿ ಆ ಭಗವಂತನಲ್ಲಿ ಕೇಳ್ಕೋತ ಹೋಗ್ಬೋದು. ಕಂಡು ಕೇಳಿಯೂ ಭೋಗ ಸುಖ ಬಯಸಿಕ್ಯಾರ ನೀವು ಕಷ್ಟಕ್ಕೆ ಈಡಾಗಬಹುದೇನಪ್ಪ ಅಂಥೇಳಿ ನಿಜಗುಣ ಶಿವಯೋಗಿಗಳು ಜೀವ ಸಂಬೋಧನ ಸ್ಥಳದೊಳಗೆ ಆರನೇ ಪದ್ಯವನ್ನು ಬಹಳ ಚಂದ ಬರೀತಾರವ್ರು. ಕಂಡು ಕೇಳಿ ಮತ್ತೆ ಮೋಹಿಪರೆ ಬಲ್ಲವರು, ಭೂಮಂಡಲದ ಭೋಗ ಪೂಗವನತಿ ಗಳಿಯದೆ ಅಂತ ಹೇಳ್ಕ್ಯಾರ. ಬಹಳ ಸುಂದರವಾಗಿ ಒಂದು ಪ್ರಶ್ನೆಯನ್ನು ಮಾಡ್ತಾರವ್ರು. ನೋಡ್ರಿ, ಭೂಮಂಡಲದ ಭೋಗರಾಶಿಯನ್ನು ತಿರಸ್ಕಾರ ಮಾಡಲಾರ್ದ ಕಂಡು ಕೇಳಿನೂ ಮತ್ತೆ ಮತ್ತೆ ಅದನ್ನು ಅಪ್ಪಿಕೊಳ್ಳೋದು ಜ್ಞಾನಿಗಳಿಗೆ ಎಂದರೆ ಶೋಭ ಕೊಡ್ತೈತನ ಅಂತ ಕೇಳ್ತಾರವರು. ತಾಯಿ, ತಂದೆ, ಸ್ನೇಹಿತರು, ಕೈ ಹಿಡಿದಂಥ ಮಡದಿ, ಪ್ರೀತಿಯ ಮಕ್ಕಳು, ಬಂಧು ಬಾಂಧವರು ಮತ್ತು ಸುಖದಿಂದ ಕೂಡಿದಂಥ ಬಳಗ ಎಲ್ಲರೂ ತಮ್ಮ ತಮ್ಮ ಸರದಿ ಬಂತಪ್ಪ ಅಂದ್ರೆ ಸಾಗಿ ಹೋಗೋವರನ. ಅಂದ್ರೆ ಆಯುಷ್ಯ ತೀರ್ಥಪ್ಪ ಅಂದ್ರೆ ನಮ್ಮನ್ನು ಬಿಟ್ಟು ಹೋಗೋವರನ ಅಂದ ಮ್ಯಾಲ ಇಷ್ಟೆಲ್ಲ ಗೊತ್ತಿದ್ರೂ ಯಾಕೆ ಅವ್ರ ಮೇಲೆ ಅಷ್ಟೊಂದು ಮೋಹವನ್ನು ನಾವು ಇಟ್ಕೊಂಡೇವಿ ಅಂತ.
ಬಲಿ ಚಕ್ರವರ್ತಿ, ವಾಲಿ, ಕರ್ಣ, ದುರ್ಯೋಧನ, ರಾವಣ, ನಳ, ನಹುಷ, ಶ್ರೀರಾಮ, ಭೀಮ, ಬಲರಾಮ, ಸಗರ, ಅರ್ಜುನ, ಕೀಚಕ, ಶಿಶುಪಾಲ, ದಶರಥ ಮುಂತಾದ ಶೂರ ವೀರರು ಸಹಿತ, ದಾನಶೂರರು ಸಹಿತ, ಏಕಪತ್ನಿ ವ್ರತಸ್ಥರು ಅಂದಂಥವರು, ಭಕ್ತ ಶ್ರೇಷ್ಠರಂತ ಅನಿಸ್ಕೊಂಡವರು, ತ್ಯಾಗಿಗಳಂತ ಅನಿಸ್ಕೊಂಡಂಥ ಮಹಾನ್ ಮಹಾನ್ ಪುಣ್ಯಾತ್ಮರನ ದುಃಖಕ್ಕೆ ಈಡಾಗಿದ್ದಾರೆ ಈ ಒಂದು ಸಂಸಾರದ ಬೆನ್ನು ಹತ್ತಿ. ಇಷ್ಟೆಲ್ಲ ಗೊತ್ತಿದ್ದನು ಮತ್ತ್ಯಾಕೆ ಆ ಸಂಸಾರದ ಮೇಲೆ ಅಷ್ಟೊಂದು ಮೋಹ ಅಂತ. ದೀಪ ಅದರ ನಿಜ ಸ್ಥಿತಿ ಏನಂಥೇಳಿ ತಿಳಿಲಾರ್ದ ಪತಂಗ ಆ ದೀಪವನ್ನು ಮುಟ್ಟಿ ಹೆಂಗೆ ಸುಟ್ಕೊಂಡು ಸತ್ತಿತ್ತು ಹಂಗೆ ನಮ್ದೆಲ್ಲರದು ಸಹಿತ ಆ ಕಣ್ಣಿಗೆ ಕಾಣಿಸುವಂತಹ ಸಂಸಾರ ಅನ್ನುವಂತಹ ದೀಪವನ್ನು ಮುಟ್ಟುವಂತಹ ಪತಂಗಗಳಾಗಿದ್ದೇವೆ ನಾವು. ಅದಕ್ಕೆ ಹೇಳ್ತೀನಿ, ಈ ಸಂಸ್ಕಾರ ಸಂಸಾರವನ್ನು ತಿರಸ್ಕಾರ ಮಾಡಬಾರ್ದು, ಅದರ ಮೇಲೆ ಭಾಳ ಮೋಹನೂ ಮಾಡಬಾರ್ದು. ಅಂದ್ರೆ ನಮ್ಮ ಜೀವನ ಸರಳವಾಗಿ ಹೋಗ್ತೈತಿ. ಸಿದ್ಧಾರೂಢರ ಬಗ್ಗೆ ಹೇಳ್ತಾರೆ ನೋಡ್ರಿ, ಏನಂತಂದ್ರೆ, ತನುವಿನೋಳ ಅಭಿಮಾನವನು ನಿಲ್ಲಿಸದೆ ಸಿದ್ಧಾರೂಢನು ಮನದೊಳಾತ್ಮಧ್ಯಾನವ ಮಾಡುತ್ತ ಕ್ಲೇಶಗಳ ಸಹಿಸುತಿಹನು, ಜನರೊಳಗೆ ನಿಜ ಜ್ಞಾನವನು ವರ್ತನದಿ ಪ್ರಕಟಿಸುತ್ತಿರುವನು, ಮನುಜನಿಂಥ ಜ್ಞಾನಿಯನು ತಿಳಿಯದಾಗಲವನೇ ಧನ್ಯನು ಅಂತ ಹೇಳ್ಕಾರ. ಸಿದ್ಧಾರೂಢಪ್ಪ ಅವರು ಹೆಂಗಿದ್ರಪ್ಪ ಅಂತಂದ್ರೆ, ದೇಹದ ಭಾವವನ್ನು ಅಳದು ಬಿಟ್ಟಿದ್ರು ಅವರು. ಅವರಿಗೆ ಸುಖ ದುಃಖದ ಪರಿವಿ ಉಳಿದಿದ್ದಿಲ್ಲ. ಸುಖ ಬಂತು ಅಂಥೇಳಿ ಸಂತೋಷ ಪಡ್ತಿರ್ಕಿಲ್ಲ, ದುಃಖ ಬಂತು ಅಂಥೇಳಿಕ್ಯಾರ ಅವರು ದುಃಖನೂ ಪಟ್ಕೊಳ್ತಿರ್ಕಿಲ್ಲ. ಮನಸ್ಸಿನೊಳಗೆ ಯಾವಾಗಲೂ ಸಹಿತ ಧ್ಯಾನದೊಳಗನೆ ಇರ್ತಿದ್ರು ಅವರು. ಓಂ ನಮಃ ಶಿವಾಯ ಅನ್ನುವಂಥ ಮಹಾಮಂತ್ರವನ್ನು ಯಾವಾಗಲೂ ಮನಸ್ಸಿನೊಳಗೆ ಜಪ ಮಾಡ್ಕೋತನ ಇರ್ತಿದ್ರು. ಎಂಥ ಕಷ್ಟ ಬಂದರೂ ಸಹಿತ ಇದು ಪರಮಾತ್ಮನ ಒಂದು ಆಶೀರ್ವಾದ ಅಂಥೇಳಿ ಸಂತೋಷದಿಂದ ಸ್ವೀಕಾರ ಮಾಡ್ತಿದ್ರು ಅವರು. ಅಷ್ಟಕ್ಕೆ ಬಿಡ್ತಿರ್ಕಿಲ್ಲ, ಭಕ್ತರಿಗೆ ಜನರಿಗೆ ನಿಜ ಜ್ಞಾನವನ್ನು ತಿಳಿಸಿಕೊಡ್ತಿದ್ರಂತೆ.
ಎದರಿಂದ ಸುಖ ಆಗ್ತೈತಿ, ಎದರಿಂದ ದುಃಖ ಆಗ್ತೈತಿ, ಮನುಷ್ಯ ಜನ್ಮದ ಸಾರ್ಥಕತೆ ಯಾವಾಗ ಆಗತೈತಿ, ಮನುಷ್ಯನಾಗಿ ಹುಟ್ಟಿ ಬಂದಂಥ ನೀ ಹೆಂಗೆ ನಡ್ಕೋಬೇಕು ಅಂಥೇಳಿ ಅವರು ತಿಳಿಸಿ ತಿಳಿಸಿ ಭಕ್ತರೊಳಗಿದ್ದಂತಹ ಸಂಶಯಗಳನ್ನು ಕಳೆದು ಅವರನ್ನು ಸುಖಿಗಳನ್ನಾಗಿ ಮಾಡ್ತಿದ್ರು. ಸಂಶಯ ಇತ್ತಪ್ಪ ಅಂದ್ರೆ ದುಃಖ, ನಿಸ್ಸಂಶಯನಾದಪ್ಪ ಅಂದ್ರೆ ಸುಖ. ಜನರನ್ನು ನಿಸ್ಸಂಶಯರನ್ನಾಗಿ ಮಾಡ್ತಿದ್ರು ಸಿದ್ಧಾರೂಢ ಸದ್ಗುರುಗಳು. ಅದಕ್ಕೆ ಅಂತಹ ಸದ್ಗುರುನಾಥನನ್ನು ಪಡೆದಂಥವರೇ ಧನ್ಯರು ಅಂತ ಹೇಳ್ತಾರೆ. ನಾವು ಎಷ್ಟು ಧನ್ಯಾತ್ಮರಿರಬಹುದು ಅಂತ ತಿಳ್ಕೋಬೇಕು. ಕಷ್ಟ ಕಾಲದಲ್ಲಿ ಕರೆದವರ ಕಾಯ್ದ ಬ್ರಹ್ಮನಿಷ್ಠಗ ಶರಣು, ದುಷ್ಟರ ದುರ್ಗುಣ ದೂರ ಮಾಡಿರುವಂಥ ದಿಟ್ಟ ಯೋಗಿಗೆ ಶರಣು, ಹುಟ್ಟು ಸಾವುಗಳನ್ನು ಹರಿದು ಬಿಟ್ಟಿರುವಂತಹ ಮೃತ್ಯುಂಜಯಗೆ ಶರಣು, ಗಟ್ಟಿಯಾಗಿ ನಂಬಲು ಮುಕ್ತಿಯ ನೀಡುವ ಶ್ರೇಷ್ಠ ಮೂರ್ತಿಗೆ ಶರಣು, ಕಾಲಕಾಮರ ನಾಶಗೈದಿರುವಂಥ ಮಹಾಶಕ್ತಿಗೆ ಶರಣು, ಹಾಲಾಹಲವನ್ನು ಸ್ವೀಕರಿಸಿರುವಂತಹ ನೀಲಕಂಠಗ ಶರಣು, ಮೇಲಾಗಿ ಹುಬ್ಬಳ್ಳಿಪುರದಲ್ಲಿ ಇರುವ ಪರಮಜ್ಯೋತಿಗೆ ಶರಣು ಅಂತ ಹೇಳಿ ಸಿದ್ಧಾರೂಢಪ್ಪನನ್ನು ಎಷ್ಟು ಸುಂದರವಾಗಿ ಗುಣಗಾನವನ್ನು ಮಾಡಿದ್ರಂತ. ಇಷ್ಟೆಲ್ಲ ನಿಮಗೆ ಹೇಳ್ತಿರ್ತೇನಲ್ಲ, ಹೆಜ್ಜೆ ಹೆಜ್ಜೆಗೂ ಸಹಿತ ಕಷ್ಟಗಳ ಸರಮಾಲೆ ನನ್ನ ಕೊಳ್ಳಾಗ ಹಾಕಿದನ ಸಿದ್ಧಾರೂಢಜ್ಜ. ಆ ಮಾಲೆಯನ್ನು ಹಾಕಿದವನೂ ಸಿದ್ಧಾರೂಢಪ್ಪ, ಅದನ್ನು ತೆಗೆಯೋನು ಅವನ ಅಂತ ಹೇಳ್ಕಾರ ನನ್ನ ಜೀವನವನ್ನು ನಾ ಸಾಗಿಸ್ತಿರ್ತೇನೆ. ನಾ ಅನುಭವಿಸಿದ್ದನ್ನು ನಿಮಗೆ ಹೇಳ್ತಿರ್ತೇನೆ ಹೊರತಾಗಿ ಬೇರೆ ಏನೂ ಹೇಳೋದಿಲ್ಲ. ಅದಕ್ಕೆ ಸಿದ್ಧಾರೂಢಪ್ಪನ ಬೆನ್ನು ಹತ್ತಿ ನಮ್ಮಲ್ಲಿರುವಂತಹ ಮಹಾತ್ಮರ ಚರಿತ್ರೆಗಳನ್ನು ಕೇಳಿ ಹೇಳಿ ನನ್ನ ಮನಸ್ಸಿಗೆ ಒಂದು ಧೈರ್ಯ ಬಂದೈತಿ. ಏನಪ್ಪ ಅಂತಂದ್ರೆ, ಅಂತಹ ಮಹಾತ್ಮರನ್ನು ಸ್ಮರಿಸುವಂತಹ ಒಂದು ಚೈತನ್ಯವನ್ನು ನಮಗೆ ಕೊಟ್ಟಲ್ಲ ಪರಮಾತ್ಮ, ಅದಕ್ಕಿಂತ ದೊಡ್ಡ ಸುಖ ಮತ್ತೊಂದಿಲ್ಲ ಅಂತ ಹೇಳಿಕಾರ ಆ ಒಂದು ಸುಖದೊಳಗೆ ಇರುವಂತಹ ಈ ದುಃಖಗಳನ್ನು ಮರೆತು ಜೀವನವನ್ನು ನಾ ಸಾಗಿಸಿದೇನೋ. ಅದಕ್ಕೆ ನೀವೆಲ್ಲರೂ ಸಹಿತ ಧೈರ್ಯಗುಂದಬೇಡ್ರಿ. ಬೇಕಾದ ಬಂದ್ರೂ ಸಹಿತ ಸದ್ಗುರುನಾಥ ನಿನ್ನ ಮೇಲೆ ನಮ್ಮ ನಂಬಿಕೆ ಅಚಲವಾಗೈತಿ. ಸದ್ಗುರುನಾಥ ನಮ್ಮನ್ನು ಕೈ ಹಿಡಿದು ಕಾಯುವಂಥ ಭಾರ ನಿನ್ನದು ಅಂತ ಹೇಳ್ಕಾರ ಆ ಪರಮಾತ್ಮನಲ್ಲಿ ಪ್ರಾರ್ಥನೆ ಮಾಡೋದಷ್ಟೆ. ಸಿದ್ಧಾರೂಢರು ಯಾವ ಭಕ್ತರ ಕಷ್ಟದೊಳಗೆ ಇದ್ದಾಗ ಕರೆದ್ರೂ ಸಹಿತ ಅವರನ್ನು ಹೋಗಿ ರಕ್ಷಣೆ ಮಾಡಿದರು ಸಿದ್ಧಾರೂಢರು. ಮದ್ರಾಸದೊಳಗೆ ತನ್ನ ಮಗನಿಗೆ ವಿಪರೀತ ಜ್ವರ ಬಂದವ, ನೆತ್ತಿಗೆ ಜ್ವರ ಏರಿದವು. ಮಗ ಅರಿವು ತಪ್ಪಿ ಬಿದ್ದೈತಿ, ಬದುಕುವ ಲಕ್ಷಣಗಳು ಕಾಣುವಲ್ವು. ಗಂಡ ನೋಡಿದರೆ ಕೆಲಸದ ಮೇಲೆ ಹೊರಗೆ ಹೋಗಿದಾನ, ರೈಲ್ವೆ ಒಂದು ಇಲಾಖೆಯೊಳಗೆ ಕೆಲಸ ಮಾಡವ. ಆವಾಗ ಮದ್ರಾಸದೊಳಗೆ ತನ್ನ ಒಂದು ಮಗನನ್ನು ತೊಡಿ ಮೇಲೆ ಕರ್ಕೊಂಡು ಭಕ್ತಳು ಕಣ್ಣೀರು ಸುರಿಸಾಕತ್ತಾಳ. ಸದ್ಗುರುನಾಥ, ಸಂಸಾರ ಬಂಧನದೊಳಗೆ ಸಿಗುವ ಸಿಲುಕುವಂತಹ ಒಂದು ಆಸೆ ನನಗಿದ್ದಿದ್ದಿಲ್ಲ, ಆದರೆ ನಿನ್ನ ಪ್ರಾರಬ್ಧದೊಳಗೆ ಐತಿ ಮಗಳ, ನೀ ಎಲ್ಲಿ ಕರೆದ್ರೂ ನಾ ಬರ್ತೇನೆ ಅಂತ ಹೇಳಿಕಾರ ನನಗೆ ಆಶ್ವಾಸನೆಯನ್ನು ಕೊಟ್ಟು ನನ್ನನ್ನು ಲಗ್ನ ಮಾಡಿ ಕಳಿಸಿದಿ ತಂದೆ. ಹುಬ್ಬಳ್ಳಿ ಒಳಗೆ ನೀ ಅದಿ, ಮದ್ರಾಸದೊಳಗೆ ನಾ ಅದೇನಿ. ಸದ್ಗುರುನಾಥ, ನಿನ್ನ ಹೊರತು ನನ್ನನ್ನು ರಕ್ಷಣೆ ಮಾಡೋರು ಯಾರೂ ಇಲ್ಲ ಅಂತ ಹೇಳ್ಕಾರ ಭಕ್ತಳು ರಾತ್ರಿ ಹನ್ನೆರಡು ಗಂಟೆಗೆ ಕಣ್ಣೀರು ಸುರಿಸಾಕತ್ತಾಳ. ಒಂದು ಕ್ಷಣ ದೇವರ ಮನೆಗೆ ಹಾಕಿದಂತಹ ಆ ದೇವರ ಕೋಲೆಯ ಒಂದು ಪಡದೆ ಅಲ್ಲಾಡಿದಂಗಾತು. ಕಣ್ಣು ಪಿಳಕಿಸಿ ನೋಡ್ತಾಳ, ಪಡದೆ ಸರಿಸಿ ಪ್ರತ್ಯಕ್ಷ ಸಿದ್ಧಾರೂಢರನ್ನ ಬಂದಾರ. ಯಾವಾಗ ಸಿದ್ಧಾರೂಢರನ್ನ ನೋಡಿದಳು ಆನಂದ ಬಾಷ್ಪಗಳನ್ನು ಸುರಿಸಾಕತ್ಲು. ಪಟ್ನ ಎದ್ದಕೆನ ಸಿದ್ಧಾರೂಢರನ್ನ ಒಂದು ಕುರ್ಚಿ ಮೇಲೆ ಕುಂಡ್ರಿಸಿ ತನ್ನ ನಿಚೇಷ್ಟಿತವಾಗಿ ಬಿದ್ದಂತಹ ತನ್ನ ಮಗನನ್ನು ಸಿದ್ಧಾರೂಢರ ಪಾದದ ಮೇಲೆ ಮಲಗಿಸಿ, ಸದ್ಗುರುನಾಥ, ಕಷ್ಟ ಅಂತ ಹೇಳಿ ಕರ ಕರೆದಾಗ ನಿನ್ನನ್ನು ಬಂದು ಕಾಯ್ತೇನಂತ ಹೇಳಿ ಕೊಟ್ಟಂಥ ಮಾತನ್ನು ನೀ ಉಳಿಸ್ಕೊಂಡಿ ಅಂಥೇಳಿ ಸಿದ್ಧಾರೂಢರನ್ನ ನೋಡಿ ಕಣ್ಣೀರು ಸುರಿಸಾಕತ್ತಾಳ. ಸಿದ್ಧಾರೂಢರು, ಚಿಂತೆ ಮಾಡಬೇಡ ಮಗಳ, ನಿನ್ನ ಜೊತೆ ನಾನು ಅದೇನಿ ಅಂಥೇಳಿ ಆ ಹುಡುಗ ಕೈಯಾಡಿಸಿದಾರ.
ಸಿದ್ಧಾರೂಢರಿಗೆ ನಾಳೆ ಪೂಜಾಕ್ಕೆ ಹಾಕ್ಬೇಕಂತ ಹೇಳಿಕಾರ ಮಾಡಿಟ್ಟಂಥ ತುಳಸಿ ಮಾಲೆಯನ್ನು ಸಿದ್ಧಾರೂಢರಿಗೆ ಹಾಕಿ, ಸದ್ಗುರುನಾಥ ಒಂದು ಸ್ವಲ್ಪ ಏನಾದರೂ ಹಾಲು ತಗೊಳಂಕೆ ಅಂಥೇಳಿ ಅಡುಗೆ ಮನೆಗೆ ಹೋಗಿ ಹಾಲು ತೊಗೊಂಡು ಬರೋ ಮಟ್ಟ ಅಂದ್ರೆ ಸಿದ್ಧಾರೂಢರು ಇಲ್ಲೇ ಇಲ್ಲ. ಹುಡುಗ ಆರಾಮಾಗಿ ಬಿಟ್ಟೈತಿ. ಮುಚ್ಚಿ ಕಡೆ ಬಾಗಿಲು ಹಾಕಿದ್ದ ಹಾಕಿದಂಗನ ಐತಿ. ಆದ್ರೆ ತಾ ತಯಾರಿಸಿ ಇಟ್ಟಂಥ ತುಳಸಿ ಮಾಲೆ ಮಾತ್ರ ಇಲ್ಲ. ಸಾಕ್ಷಾತ್ ಸಿದ್ಧಾರೂಢರು ಬಂದು ಆಕೆಯ ಮಗನನ್ನು ಆಶೀರ್ವದಿಸಿ ಆಕಿ ಹಾಕಿದಂಥ ತುಳಸಿ ಮಾಲೆಯನ್ನು ಧರಿಸಿಕೊಂಡು ಹೋಗ್ಬಿಟ್ಟಾರ. ಅಂದಮ್ಯಾಲ ಸಿದ್ಧಾರೂಢಪ್ಪ ಹುಬ್ಬಳ್ಳಿಯಾಗದನೋ ಅಥವಾ ಭಕ್ತರ ಹೃದಯದೊಳಗದಾನೋ ಅಂತ ಹೇಳ್ಕಾರ ನಾವು ವಿಚಾರ ಮಾಡಬಹುದು. ಕಷ್ಟ ಕಾಲ ಬಂದಾಗ ಸದ್ಗುರುನಾಥ ಹೆಂಗೆ ಬಂದು ಕಾಪಾಡ್ತಾನಂತ. ಗೋಕರ್ಣಕ್ಕೆ ಹೋಗ್ಬೇಕಂಥೇಳಿ ಲಕ್ಷ್ಮೀಬಾಯಿ ಗಂಡನ ಜೊತೆ ಹೋಗೋ ಸಮಯದೊಳಗೆ ಬ್ಯಾರೇದೊಂದು ಉಗಿ ಬಂಡಿ ಬಂದು ಇವರ ಹಡಗಕ್ಕೆ ಡಿಕ್ಕಿ ಹೊಡೆದಾಗ ಹಡಗ ಮುನುಗಾಕತ್ತೈತಿ. ಗಂಡ ವಿಚಾರ ಮಾಡಿದ, ಹೆಂಡತಿ ಸತ್ಲಂದ್ರೆ ಮತ್ತೊಬ್ಬಕ್ಕಿನ ಮದುವೆ ಆಗಬಹುದು, ಆದ್ರೆ ನಾನು ಸತ್ನಂದ್ರೆ ಹೆಂಗೆ ಅಂತ ಹೇಳ್ಕಾರ ಮೊದಲ ತಾ ಜಿಗದ ಈಸಿ ಸಮುದ್ರ ದಂಡಿ ಸೇರಿದ. ಎಲ್ಲರೂ ಸೇರಿದರು, ಲಕ್ಷ್ಮೀಬಾಯಿಗೂ ಈಸಾಕ ಬರ್ತೈತಿ. ಇನ್ನೇನು ತಾ ಜಿಗದು ಈಸಿ ದಡ ಸೇರ್ಬೇಕಂತ ಮನುಷ್ಯನ ಬರ್ಗುಡ್ದ ಯಾರೋ ಒಬ್ಬರು ಒಂದು ಕೂಸನ್ನು ಅಲ್ಲೇ ಬಿಟ್ಟು ತಾವು ಜಿಗದು ಹೋಗಿಬಿಟ್ಟಿದ್ದಾರೆ. ಲಕ್ಷ್ಮೀಬಾಯಿ ಅದನ್ನು ತೊಡಿ ಮೇಲೆ ಕರ್ಕೊಂಡು ಮುಣುಗುತ್ತಿರುವಂಥ ಹಡಗದೊಳಗೆ ಕುಂತ ಯಾರನ್ನ ನೆನೆಸಕತ್ತಾಳ? ತನ್ನ ತಂದೆ ತಾಯಿನೇ ನೆನೆಸಲಿಲ್ಲ, ತನ್ನ ಗಂಡನನ್ನು ನೋಡಲಿಲ್ಲ, ತನ್ನ ಬಂಧು ಬಳಗದ ನೆನಪಾಗಲಿಲ್ಲ. ಸಿದ್ಧಾರೂಢಪ್ಪನ ನೆನಪಾತು. ಸಿದ್ಧಾರೂಢ ಸದ್ಗುರುನಾಥ, ಎಲ್ಲ ಕಡೆನೂ ನೀನು ಅದಿ ಅಂತ ಹೇಳ್ಕಾರ ಸಾರಿ ಹೇಳ್ತಾರಪ್ಪ. ಈ ಸಮುದ್ರದಲ್ಲಿನೂ ನೀನು ಅದಿ. ಸಮುದ್ರದೊಳಗೆ ಮುಳುಗಿದ್ರೂ ಸಹಿತ ಚಿಂತಿಲ್ಲ, ಯಾಕಂದ್ರೆ ಸಮುದ್ರ ರೂಪಿ ಸಿದ್ಧಾರೂಢನಲ್ಲಿ ನಾ ಲೀನಳಾದಿ ಅಂತ ಹೇಳ್ಕಾರ ಸಂತೋಷ ಪಡ್ತೇನೆ ಅಂತ ಹೇಳ್ಕಾರ ಯಾವಾಗ ಲಕ್ಷ್ಮೀಬಾಯಿ ಆನಂದ ಬಾಷ್ಪಗಳನ್ನು ಸುರಿಸಾಕತ್ತಾಳ. ಸ್ವತಃ ಸಿದ್ಧಾರೂಢರು ಬ್ಯಾರೆ ಡೋಣಿ ತೊಗೊಂಡು ಬಂದ ಲಕ್ಷ್ಮೀಬಾಯಿಯನ್ನು ಮತ್ತು ಆ ಕೂಸನ್ನು ಬ್ಯಾರೆ ಡೋಣಿ ಒಳಗೆ ಹತ್ತಿಸಿ ಆಕಿನ ಪಾರ ಮಾಡಿದಂಥ ವಿಷಯವನ್ನು ನೋಡಿದ್ರೆ ಸಿದ್ಧಾರೂಢರು ಹುಬ್ಬಳ್ಳಿಯಾಗದಾರೋ ಅಥವಾ ಭಕ್ತರ ಹೃದಯದೊಳಗದಾರೋ ಅಂತ ಹೇಳ್ಕಾರ ನಾವ ತಿಳ್ಕೊಬೇಕಲ್ಲ. ಎಂಥ ದೊಡ್ಡವ ನಮ್ಮಪ್ಪ ಅಂತ.
ಬಸಲಿಂಗಮ್ಮ ಸಾನಿಕೊಪ್ಪ ಪಾದಯಾತ್ರೆ ಮಾಡುವಾಗ ಪಂಢರಪುರಕ್ಕೆ ಎಲ್ಲರೂ ವಿಠಲ ವಿಠಲ ಅಂದ್ರೆ ತಾ ಸಿದ್ಧಾರೂಢ ಸಿದ್ಧಾರೂಢ ಅಂತಿದ್ಲಂತ. ಕಾಲಿಗೆ ಒಂದು ಹಳ್ಳ ನಳತಿರ್ಕಿಲ್ಲ. ಪಂಢರಪುರಕ್ಕೆ ಹೋಗಿ ಹೊಳ್ಳಿ ಸಿದ್ಧಾರೂಢಪ್ಪನ ಹಂತಕ್ಕೆ ಬಂದಾಗ ಸಿದ್ಧಾರೂಢರ ಒಂದು ಮುಂಗೈ ಮೇಲೆ ಗುಳ್ಳಿ ಎದ್ದಿದ್ದು. ಯಪ್ಪ ಏನಾಗೈತ್ರಿ ನಿಮಗಂತ ಕೇಳಿದಾಗ, ಯವ್ವ ನೀ ಸಿದ್ಧಾರೂಢ ಅಂದಾಗ ಒಮ್ಮೆ ನಿನ್ನ ಪಾದದ ತೆಳಗ ನನ್ನ ಹಸ್ತವನ್ನು ಇಡ್ತಿದ್ನಿವ ಅಂತ ಹೇಳಿ ಭಕ್ತರ ಪಾದದ ತೆಳಗ ತಮ್ಮ ಹಸ್ತವನ್ನಿಟ್ಟಂತಹ ಸದ್ಗುರು ಯಾರಾದರೂ ಇದ್ದರೆ ಸಿದ್ಧಾರೂಢರು ಅವ್ರು ಹುಬ್ಬಳ್ಳಿಯಾಗದಾರೋ ಏನು ಭಕ್ತರ ಹೃದಯದೊಳಗದಾರೋ ಅಂತ ಹೇಳ್ಕಾರ ನಾವು ವಿಚಾರ ಮಾಡ್ಬೇಕ್ರಿ. ಒಂದು ಪ್ರಸಂಗದೊಳಗೆ ಹೈದರಾಬಾದದೊಳಗಿದ್ದಾಗ ನನ್ನ ಮಗ ಬದುಕ್ತಾನೋ ಇಲ್ಲೋ ಅಂತ ಹೇಳ್ಕಾರ ಚಿಂತೆ ನಡೆದಿತ್ತು. ಆವಾಗ ರಾತ್ರಿ ಎರಡು ಗಂಟೆಗೆ ನನ್ನ ಮಗ್ಗೊಂದು ಮಾತು ಹೇಳಿದೆ, ಸಮರ್ಥ ಬ್ಯಾಡಪ್ಪ, ನಾವಿಬ್ಬರೂ ಬದುಕೋದು ಬೇಡ, ಸಿದ್ಧಾರೂಢ ಅಜ್ಜನ ಕೆರೆಯೊಳಗೆ ಬಿದ್ದ ಪ್ರಾಣ ಬಿಡೋನು ನಡೀಪ ಅಂತಂದೆ. ನನ್ನ ಮಗ ಹಾಸಿಗೆ ಮೇಲೆ ಮಲ್ಕೊಂಡು ಒಂದು ಮಾತು ಹೇಳ್ತು, ಪಪ್ಪ ಇಷ್ಟು ನೀ ಸಿದ್ಧಾರೂಢರ ಮಹಿಮೆಯನ್ನು ಸಾರಿ ಹೇಳ್ತಿ ಎಲ್ಲರಿಗೂ, ನಾವು ಆ ಕೆಲಸ ಮಾಡಿದಪ್ಪ ಅಂದ್ರೆ ಸಿದ್ಧಾರೂಢಪ್ಪಗೆ ಕೆಟ್ಟ ಹೆಸರು ಬರ್ತೈತಿ, ನಾವು ಹಂಗೆ ಮಾಡೋದು ಬೇಡ, ಏನು ಬಂದಿದ್ದನ್ನು ನಾವು ನೆನೆಸ್ಕೊಂಡು ಎದುರಿಸುನು ಅಂತ ಹೇಳಿಕಾರ ಹೇಳಿದ ಮಗ ಅಂದ ಮೇಲೆ ಅವ ಮಗ ಅಲ್ಲ, ಅವ ಸಿದ್ಧಾರೂಢ. ಸಿದ್ಧಾರೂಢ ಹುಬ್ಬಳ್ಳಿಯಾಗದಾನೋ ಏನು ಭಕ್ತರ ಹೃದಯದೊಳಗದಾನೋ ಅಂತ. ಅದಕ್ಕೆ ಬೇಕಾದಂಥ ಕಷ್ಟ ಬಂದ್ರೂ ಸಹಿತ ನನ್ನ ಆದಂತಹ ಅನುಭವ, ಎಲ್ಲಿ ಕುಂತು ಕರಿತೀವೋ ಅಲ್ಲಿ ಬರ್ತಾನೆ ಸಿದ್ಧಾರೂಢಜ್ಜ, ಯಾರೂ ಹೆದರೋದು ಬೇಡ. ಬೇಕಾದಂಥ ಕೆಲವು ಕಡೆ ಆರೋಗ್ಯದ ತೊಂದರೆ ಇರ್ತೈತಿ, ಕೆಲವು ಕಡೆ ಆರ್ಥಿಕತೆಯ ತೊಂದರೆ ಇರ್ತೈತಿ, ಸಂಸಾರದ ಅನೇಕ ತಾಪತ್ರಗಳಿರ್ತಾವೆ, ಎದಕ್ಕೂ ಹೆದರಬಾರದು. ಸಿದ್ಧಾರೂಢಜ್ಜ ನಿನ್ನ ಕೃಪಾ ಒಂದಿರಲಿ ಅಂತ ಹೇಳಿಕಾರ ಅವನ ಹತ್ರ ಪ್ರಾರ್ಥನೆ ಮಾಡೋದು. ನಮ್ಮ ಕೈಲಿ ಆದಷ್ಟು ತಪ್ಪು ಆಗಿರಬಾರ್ದು, ಹಂಗೆ ಎಚ್ಚರದಿಂದ ನಾವು ಬದುಕಿದೀವಪ್ಪ ಅಂದ್ರೆ ನಮ್ಮ ಜನ್ಮ ಸಾರ್ಥಕ ಆಗ್ತೈತಿ. ಹಿಂದೆ ಗುರು ಇರಬೇಕಂತ ಮುಂದೆ ಗುರಿ ಇರ್ಬೇಕಂತ ಹೇಳಿದಾರಲ್ಲ, ಹಂಗೆ ನಮ್ಮ ಹಿಂದೆ ಸಿದ್ಧಾರೂಢಪ್ಪ ಯಾವಾಗಲೂ ಇರ್ತಾನೆ. ನಮ್ಮ ಗುರಿಯನ್ನು ಮುಟ್ಟುವ ಪ್ರಯತ್ನವನ್ನು ನಾವು ಮಾಡಿ ಮುಕ್ತರಾಗಿ ಹೋಗೋಣ ಅಂತ ಹೇಳಿಕಾರ ಬೇಡಿ ನನ್ನ ಮಾತಿಗೆ ವಿರಾಮ ಕೊಡ್ತಾನೆ.